ಸುಪ್ರೀಂ ಕೋರ್ಟ್ ಆದೇಶ ನಮ್ಮ ಪರವಾಗಿ, ಈ ನಾಡಿನ ಪರವಾಗಿ ಬಂದಿದೆಯೋ, ಇದು ಸಂತೋಷದ ವಿಚಾರ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ನಿರಂತರವಾಗಿ ಎರಡ್ ಸಾವಿರದ ಹದಿನೈದರಿಂದ ಇಲ್ಲಿವರೆಗೂ ಕೂಡ ನಿರಂತರವಾಗಿ ವಿಭಿನ್ನ ರೀತಿಯಲ್ಲಿ ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇತ್ತು. ಅಂತ ಸಂದರ್ಭದಲ್ಲಿ ನಮ್ಗೆ ಇವತ್ತು ಕೋರ್ಟ್ನ ಮುಖಾಂತರ ವಿಜಯ ಸಿಕ್ಕಿದೆ. ಏನು ಮೇಕೆ ತಮಿಳುನಾಡಿನವರು ಮೇಕೆದಾಟು ಅಣೆಕಟ್ಟನ್ನ ಕಟ್ಟಬಾರ್ದು ಅಂತೇಳಿ ನಮ್ಮ ವಿರುದ್ಧ ಕೋರ್ಟ್ಗೆ ಅರ್ಜಿನ ಸಲ್ಲಿಸಿದ್ರು, ಇವತ್ತು ವಜಾ ಆಗಿದೆ. ನಾವು ಏನು ಎರಡ್ ಸಾವಿರದ ಹದಿನೈದರಲ್ಲಿ ಇಲ್ಲಿಂದ ಮೇಕೆದಾಟನ್ನ ಕಟ್ಟಲೇಬೇಕು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಬೈಕ್ ಜಾಥಾವನ್ನು ಹಮ್ಮಿಕೊಂಡಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಅರೆಬೆತ್ತಲೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪಾದಯಾತ್ರೆಯನ್ನು ಹಮ್ಮಿಕೊಂಡು ನಾವು ಕನಕಪುರ ತಲುಪಿದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನಮ್ಮನ್ನ ಬಂಧಿಸುವ ಮುಖಾಂತರ ಈ ರಾಜ್ಯದ ಒಂದು ಕಾವೇರಿ ಹಕ್ಕು, ನೀರು ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಅವರು ಪಾದಯಾತ್ರೆಯನ್ನು ಹೊರಟು ಇವತ್ತು ವಿಜಯ ಸಾಲಿನ ಹಾದ್ರು. ಚುನಾವಣೆ ಸಂದರ್ಭದಲ್ಲಿ ನೂರ ಮೂವತ್ತಾರು ಸ್ಥಾನಗಳನ್ನು ಗೆಲ್ಲೋದಕ್ಕೆ ಮೇಕೆದಾಟು ಒಂದು ಪ್ರಮುಖ ಸ್ಥಳ. ಹಾಗಾಗಿ ಮೇಕೆದಾಟು ಯೋಜನೆನ ಇಟ್ಕೊಂಡು ನೀವೇನು ಇವತ್ತು ಗೆದ್ದಿದ್ದೀರಿ ಮಾನ್ಯ ಉಪಮುಖ್ಯಮಂತ್ರಿಗಳೇ, ನೀವು ಮುಖ್ಯಮಂತ್ರಿ ಆಗಲು ಬಹಳ ಹರಸಾಹಸವನ್ನ ಪಡ್ತಾ ಇದ್ದೀರಿ. ನೀವು ಮುಖ್ಯಮಂತ್ರಿ ಆದ್ರೆ ಇಡೀ ಜಿಲ್ಲೆಯ ಜನ ಸಂತೋಷವನ್ನ ಪಡ್ತೀವಿ. ಹಾಗಾಗಿ ಈ ಮೂಲಕ ನಿಮ್ಗೆ ಹೇಳೋದಿಷ್ಟೇ, ನೀವೇನು ಮುಖ್ಯಮಂತ್ರಿ ಆಗೋದಕ್ಕೆ ಯೋಜನೆಯನ್ನ ತರ್ತಾ ಇದೀವಿ, ಅದೇ ರೀತಿ ಈ ಮೇಕೆದಾಟು ಕಟ್ಟೋದಕ್ಕೆ ಕೇಂದ್ರ ಸರ್ಕಾರದ ಒಪ್ಪಿಗೆಯನ್ನ ಪಡೆದು ರಾಜ್ಯ ಸರ್ಕಾರ ಕೂಡ ಹೊಂದಾಣಿಕೆಯನ್ನ ಪಡೆದು ಮೇಕೆದಾಟು ಅಣೆಕಟ್ಟನ್ನ ಈ ಕೂಡಲೇ ಸ್ಥಾಪನೆಯನ್ನ ಮಾಡಬೇಕು. ಹಣವನ್ನ ಇಟ್ಟಿದ್ದೀವಿ ಅಂತ ಹಿಂದೆ ಹೇಳಿದ್ರೆ ನಾವು ನಿಮ್ಮ ಜೊತೆ ನಿರಂತರವಾಗಿ ಕೇಂದ್ರ ಸರ್ಕಾರದ ವಿರುದ್ಧವಾಗ್ಬೋದು, ಯಾರ ವಿರುದ್ಧವಾದ್ರೂ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ. ನಾವು ಅಣೆಕಟ್ಟನ್ನ ಕಟ್ಟಿ ತೀರ್ಲೇಬೇಕು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಈ ಮೂಲಕ ಮನವಿಯನ್ನ ಮಾಡುತ್ತೆ.